ನಮಸ್ತೆ ಎಲ್ರಿಗೂ, welcome to my channel Kavyakrushi. Papaya ಸಸಿಗಳನ್ನು ಹೇಗೆ ಮಾಡಿದ್ವಿ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ಅಂತ ಹೇಳಿರೋ ಹಾಗೆ ಈ ವಿಡಿಯೋದಲ್ಲಿ ಪಪ್ಪಾಯ ಸಸಿ ಮಾಡಿರೋದ್ರ ಬಗ್ಗೆ ಸಂಪೂರ್ಣ ಇನ್ಫಾರ್ಮೇಷನ್ ಇದೆ. ಪರಂಗಿ ಹಣ್ಣು, ಅಕ್ಕ ತಂಗಿಯರ ಹಣ್ಣು ಅಂತ ಕರೆಯೋ ಈ ಹಣ್ಣು ಹದಿನಾರನೇ ಶತಮಾನದ ಮಧ್ಯಭಾಗದಲ್ಲಿ ಭಾರತ ದೇಶಕ್ಕೆ ತರಲಾಯಿತು ಎಂದು ಹೇಳಲಾಗಿದೆ. ಇದು ಕ್ಯಾರಿಕಾ ಪಪಾಯಿ ಎಂಬ ಸಸ್ಯ ಪ್ರಭೇದವಾಗಿದ್ದು ಆಯುರ್ವೇದದಲ್ಲಿ ಎರಂಡ ಕರ್ಕಟಿ ಎಂದು ಕರೆಯುತ್ತಾರೆ. ಈ ಪಪ್ಪಾಯ ಹಣ್ಣಿನಲ್ಲಿ fibre, protein, vitamin C, vitamin A, folate, potassium, calcium, magnesium ಅಂತ ಮುಂತಾದ ಹೆಲ್ತಿ ಬೆನಿಫಿಟ್ಸ್ ಇದೆ. ನಾವಿಲ್ಲಿ ರೆಡ್ ಲೇಡಿ ಅನ್ನೋ ಬ್ರ್ಯಾಂಡ್ನ ಸೀಡ್ಸ್ನ ತೊಗೊಂಡಿದ್ದೀವಿ. ಇದರಲ್ಲಿ ಟೋಟಲ್ ಆಗಿ ಏಳ್ನೂರಿಂದ ಏಳ್ನೂರೈವತ್ತು ಸೀಡ್ಸ್ ಇದ್ದು, ನಾವು ಇನ್ನೂರೈವತ್ತು ಗ್ರಾಮಷ್ಟು ಕೆಪಾಸಿಟಿ ಇರೋ ಪ್ಲಾಸ್ಟಿಕ್ ಕವರ್ನ ಪಾಕೆಟ್ ಮಾಡೋಕ್ಕೆ ಬಳಸಿದ್ದೀವಿ. ಇದಕ್ಕೆ ತುಂಬೋಕೆ ನಾವಿಲ್ಲಿ ಕೆಮ್ಮಣ್ಣು, ಕೋಕೋಪಿಟ್, ಸಗಣಿ ಗೊಬ್ಬರ ಎಲ್ಲನೂ ಈಕ್ವಲ್ ಪ್ರಪೋರ್ಷನಲ್ಲಿ ಮಿಕ್ಸ್ ಮಾಡಿ ಎಲ್ಲ ಪಾಕೆಟ್ಗಳಿಗೂ ಮಣ್ಣು ತುಂಬಿದ್ದೀವಿ. ಆದಷ್ಟು ಪೂರ್ತಿ ಪಾಕೆಟ್ ಕವರ್ ಆಗೋ ಥರ ಮಣ್ಣು ತುಂಬಬೇಕು. ಯಾಕೆಂದರೆ ನೀರು ಬಿಟ್ಟಾಗ ಮಣ್ಣು ಹದಗಿ ಕೂತ್ಕೊಂಡು ಪಾಕೆಟ್ನಲ್ಲಿ ಖಾಲಿ ಜಾಗ ಉಳಿಯುತ್ತೆ. ಗಿಡಗಳ ಬೆಳವಣಿಗೆಗೆ ಸಾಕಾಗುವಷ್ಟು ಮಣ್ಣು ಸಿಗದೆ ಬೆಳವಣಿಗೆ ಕುಂಠಿತ ಆಗುತ್ತೆ. ಆದ್ದರಿಂದ ಮಣ್ಣು ತುಂಬುವಾಗ ಪೂರ್ತಿ ಮಣ್ಣು ಹಾಕಬೇಕು. ಮಣ್ಣು ತುಂಬಿದಾದ್ಮೇಲೆ ಎಲ್ಲ ಪಾಕೆಟ್ಗಳನ್ನು ಒಂದು ಕಡೆ ಸಾಲಾಗಿ ನೀಟಾಗಿ ಜೋಡಿಸಿದ್ವಿ. ಅದಾದಮೇಲೆ ನೀರನ್ನು ಸಹ ಹಾಕಿದ್ವಿ. ನೀರು ಹಾಕುವಾಗ ಎಲ್ಲ ಪಾಕೆಟ್ಗಳಿಗೂ ನೀರು ಹೋಗೋ ಥರ ನೀಟಾಗಿ ನೀರು ಹಾಕಬೇಕು. ಇಲ್ಲ ಅಂದರೆ ಸೀಡ್ಸ್ ಹಾಕಿದಾಗ ಆ ಬೀಜಗಳಿಗೆ ತೇವಾಂಶ ಸಿಗದೆ ಮೊಳಕೆಗಳು ಬರಲ್ಲ. ಆಮೇಲೆ ಪಪ್ಪಾಯ ಬೀಜಗಳನ್ನು ಮಣ್ಣಿನಿಂದ ಒಂದು ಇಂಚು ಕೆಳಗೆ ಇರೋ ಥರ ಹಾಕಿದ್ವಿ. ಇದಾದಮೇಲೆ ಅಲ್ಲೇ ತೋಟದಲ್ಲೇ ಊಟನೂ ಸಹ ಮುಗಿಸ್ಕೊಂಡ್ವಿ. ನೀವೇನೇ ಹೇಳಿ, ತೋಟದಲ್ಲಿ ಊಟ ಮಾಡೋದ್ರಲ್ಲಿರೋ ಖುಷಿ ಬೇರೆ ಎಲ್ಲೂ ಸಿಗಲ್ಲ. ಆಮೇಲೆ ಈ ರೀತಿ ಸೀಡಿಂಗ್ ಮಾಡಿರೋ ಪಾಕೆಟ್ಗಳಿಗೆ ನೆರಳಿಗೋಸ್ಕರ ಸುತ್ತಲೂ ಗುಜ್ಜುಗಳನ್ನು ನೆಟ್ಕೊಂಡು ಯಾವುದೋ ಒಂದು ಹಳೆ ಗ್ರೀನ್ ನೆಟ್ ಇತ್ತು, ಅದನ್ನು ಕವರ್ ಮಾಡಿದ್ವಿ. ನಾವಿಲ್ಲಿ ಇದಕ್ಕೆ ಅಂತ ಯಾವುದೇ ಹೊಸ ಗ್ರೀನ್ ನೆಟ್ ತಂದಿರಲಿಲ್ಲ. ನಮಗಿಲ್ಲಿ ತೋಟದ ಮನೆ ಇರೋದ್ರಿಂದ ಸುತ್ತಲೂ ಮೂರು ಕಡೆ ಮತ್ತು ಮೇಲೆ ಮಾತ್ರ ಕವರ್ ಮಾಡಬೇಕಿತ್ತು. ಈ ರೀತಿ ಚೀಪ್ ಆ್ಯಂಡ್ ಬೆಸ್ಟಾಗಿ ಒಂದು ನರ್ಸರಿ ಥರ ಕ್ರಿಯೇಟ್ ಮಾಡಿದ್ವಿ. ಸೀಡಿಂಗ್ ಮಾಡಿದ ದಿನವೇ ನೆಟ್ ಹಾಕಿ ಪಾಕೆಟ್ಗಳನ್ನು ಫುಲ್ ಕವರ್ ಮಾಡಲಿಲ್ಲ ಅಂದರೆ ಇಲಿ ಅಥವಾ ನವಿಲುಗಳು ತಿನ್ನೋ ಅಂಥ ಚಾನ್ಸಸ್ ತುಂಬ ಇರುತ್ತೆ. ಆದ್ದರಿಂದ ಅವತ್ತೇ ನೆಟ್ ವ್ಯವಸ್ಥೆ ಮಾಡಿದ್ರೆ ಬೀಜಗಳನ್ನು ಇಲಿ ಮತ್ತು ನವಿಲುಗಳು ತಿನ್ನೋದ್ರಿಂದ ತಪ್ಪಿಸ್ಬೋದು. ಈ ರೀತಿ ನೆಟ್ ಕವರ್ ಮಾಡೋದ್ರಿಂದ ಅತಿಯಾದ ಬಿಸಿಲು ಬೀಳೋದನ್ನು ತಡಿಬೋದು. ಹೀಗೆ ಬೀಜಗಳನ್ನು ಹಾಕಿದ ಹನ್ನೊಂದರಿಂದ ಹನ್ನೆರಡನೇ ದಿನಕ್ಕೆ ಮೊಳಕೆಗಳು ಬಂದು ಗಿಡಗಳು ಕಾಣೋಕ್ಕೆ ಶುರುವಾಗುತ್ತೆ. ಅಲ್ಲಿಯವರೆಗೂ ನಾವು ಎರಡು ದಿನಕ್ಕೊಂದ್ಸಲಿ ನೀರು ಹಾಕ್ತಿದ್ವಿ. ಪಾಕೆಟಲ್ಲಿ ಕಳೆಗಳು ಸಹ ಬೆಳೀತಿರ್ತವೆ, ಆವಾಗವಾಗ ಅದನ್ನು ಕ್ಲೀನ್ ಮಾಡ್ಕೋತಾ ಇರಬೇಕು. ಹೀಗೆ ಎರಡು ತಿಂಗಳಷ್ಟರಲ್ಲಿ ಭೂಮಿಗೆ ಹಾಕುವಷ್ಟೆತ್ತರಕ್ಕೆ ಪಪ್ಪಾಯ ಗಿಡಗಳು ಬೆಳೆದಿದ್ವು. ಈ ರೀತಿ ನಾವು ಪಪ್ಪಾಯ ಸಸಿಗಳನ್ನು ನಾವೇ ಸ್ವಂತವಾಗಿ ಬೆಳೆದಿದ್ವಿ. ನಾವಿಲ್ಲಿ ಈ ಸಸಿಗಳನ್ನು ಬೆಳೆಯೋಕ್ಕೆ ಯಾವುದೇ ತರಹದ ಗೊಬ್ಬರನಾಗಲಿ ಔಷಧನಾಗಲಿ ಸಿಂಪಡಣೆ ಮಾಡಿಲ್ಲ.
ಟೆಕ್ನಾಲಜಿಕಲ್ ಡೆವಲಪ್ಮೆಂಟ್ ಅನ್ನೋದು ಎಲ್ಲ ಫೀಲ್ಡ್ಗಳಲ್ಲೂ ಒಂದು ಕ್ರಾಂತಿನೇ ಮಾಡ್ತು. ಈ ಟೆಕ್ನಾಲಜಿ ಕೃಷಿ ಕ್ಷೇತ್ರಕ್ಕೂ ಸಹ ಬಂತು. ನಮ್ಮ ರೈತರ ಕೆಲಸನ ಈಸಿ ಮಾಡ್ತು. ಕೃಷಿಗೆ ಟ್ಯಾಕ್ಟರ್ ಸಹ ಬಂತು. ಟ್ಯಾಕ್ಟರ್ ಬಂದಮೇಲೆ ಎತ್ತಿನ ಗಾಡಿಗಳ ಸಂಖ್ಯೆ ದಿನೇ ದಿನೇ ಕಡಿಮೆ ಆಯಿತು. ಎತ್ತುಗಳಿಲ್ಲದೆ ಬರೀ ಗಾಡಿಗಳು ಮಾತ್ರ ಉಳ್ಕೊಂಡ್ವು. ಈ ಎತ್ತಿನ ಗಾಡಿಗಳನ್ನು ಬಳಸ್ಕೊಂಡು ನಾವಿಲ್ಲಿ ಒಂದು ದೇಸಿ ಜುಗಾಡನ್ನ ಮಾಡಿದ್ದೀವಿ. ಇದನ್ನು ಟ್ಯಾಕ್ಟರ್ ಕ್ರಮ್ ಗಾಡಿ ಈ ರೀತಿ ಮಾಡೋದ್ರಿಂದ ಎತ್ತುಗಳಿಲ್ಲದೆ ಮೂಲೆ ಸೇರ್ಕೊಂಡಿರೋ ಗಾಡಿಗಳನ್ನು ಮತ್ತೆ ಯೂಸ್ ಮಾಡ್ಬೋದು. ಇದರಿಂದ ನಮ್ಮ ಹಳೆ ಕಾಲದ ಕೃಷಿ ವಸ್ತುಗಳನ್ನು ಮೂಲೆಗೂ ಸೇರಿಸದೆ ನ್ಯೂ ಟೆಕ್ನಾಲಜಿಗಳನ್ನು ಅಡಾಪ್ಟ್ ಮಾಡಿಕೊಂಡು ಅದೇ ಸಂಸ್ಕೃತಿ ಮತ್ತು ಸೊಗಡನ್ನು ಬಳಸ್ಕೋಬೋದು. ಇದೇ ರೀತಿ ಕೃಷಿಗೆ ಸಂಬಂಧಪಟ್ಟ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ನೋಡ್ತಾ ಇರಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ.